ಇವತ್ತು ಹವಾಮಾನ ನಮ್ಮ IMD ನಕ್ಷೆಯಲ್ಲಿರುವ ಮುನ್ಸೂಚನಾ ನಕ್ಷೆಯಲ್ಲಿ ಅದರಲ್ಲಿ ಇರುವಷ್ಟು ಮಳೆ ಇವತ್ತು ಬರಲಿಲ್ಲ. ಆದರೆ ಇನ್ನು ರಾತ್ರಿಯ ವೇಳೆ ಇನ್ನು ಬರ್ಬೋದು ಅಂತ ಒಂದು ಅನಿಸಿಕೆ ಅಷ್ಟೇ. ಆದರೆ ಇದು ಯಾಕೆ ಹೀಗಾಯಿತು ಅಂತ ಒಂದು ಪ್ರಶ್ನೆ ಬರ್ತದೆ. ಉತ್ತರ ಭಾರತದ ಉಷ್ಣ ಮಾರುತಗಳೇನುಂಟು ಅದು ನಮ್ಮ ಮುಂಗಾರನ್ನು ತೇವಾಂಶವನ್ನು ಎಳೆಯಿತಾ ಅಥವಾ ಅದರಿಂದಾಗಿ ನಮ್ಮ ಮುಂಗಾರಿಗೆ ಸ್ವಲ್ಪ ಹಿನ್ನಡೆ ಉಂಟಾಯಿತಾ ಅಂತ ಒಂದು ಸಂಶಯಗಳು ಬರುತ್ತವೆ. ಅಂದರೆ ಇಷ್ಟರವರೆಗಿನ ಜೂನ್ ತಿಂಗಳಲ್ಲಿ ಈ ಕರಾವಳಿ ಭಾಗ ಅಥವಾ ಮಲೆನಾಡು ನಮ್ಮ ರಾಜ್ಯದಲ್ಲಿ ನೋಡಿದರೆ ಮುಂಗಾರಿನ ಕೊರತೆ ಉಂಟಾಗಿದೆ. ಇದನ್ನು ಈಗ ಜುಲೈ ಆಗಸ್ಟಿನಲ್ಲಿ ಬರ್ಬೋದು ಅಂತ ಅನ್ನಿಸಿದರು, ಆದರೆ ಮುನ್ಸೂಚನೆಯಲ್ಲಿ ಇದ್ದಷ್ಟು ಯಾಕೆ ಈಗ ಹೀಗಾಗ್ತಾ ಉಂಟು, ಮಳೆ ಬರಲಿಲ್ಲ ಅನ್ನುವಂಥದ್ದು ಒಂದು ಪ್ರಶ್ನೆ. ಇನ್ನೀಗ 28ರ ನಂತರ ಉತ್ತರ ಭಾರತದಲ್ಲಿಯೂ ಮಳೆ ಆಗಲಿಕ್ಕಿದೆ. ಆಮೇಲೆ ವಾತಾವರಣ ತಂಪಾದ ಮೇಲೆ, ಅಲ್ಲಿಯ ವಾತಾವರಣ ತಂಪಾದ ಮೇಲೆ ಮತ್ತೆ ನಮ್ಮ ಮುಂಗಾರು ಚುರುಕಾಗ್ಬೋದು ಅಂತ ಒಂದು ಅನಿಸಿಕೆ. ಅದನ್ನು ಹವಾಮಾನ ಇಲಾಖೆಯವರು ಇದನ್ನು ಸ್ಪಷ್ಟಪಡಿಸಿದರೆ ನಮಗೆ ರೈತರಿಗೆ ಅಥವಾ ಉತ್ತಮ ಅಂತ ನನ್ನ ಅನಿಸಿಕೆ. ಮುಂಗಾರಿನ ಈಗ ಹವಾಮಾನ ಇಲಾಖೆಯವರ ವರದಿಯ ಪ್ರಕಾರ ಈ ಸಲ ಉತ್ತಮ ಮುಂಗಾರು, ಎಲ್ನಿನೋ ಹೋಗಿ ಲಾನಿನ ಬರುವಂತಹ ಸಮಯ, ಹಾಗಾಗಿ ಉತ್ತಮ ಮುಂಗಾರು ಅಂತ ಅವರು ಎಲ್ಲ ವರದಿಗಳಲ್ಲಿ ಇದ್ದರು. ಕಳೆದ ವರ್ಷದ ಹಾಗೆ ಮುಂಗಾರು ಕೊರತೆ ಆಗ್ಬಹುದಾ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ.